ಮೋದಿ ಕುಮಾರಸ್ವಾಮಿ.
ಹೆಜ್ಜಿಲು ತಂಡದ ಆಟಗಾರ ಜಡಗೇಶ್ವರ, ಹೆಜ್ಜಿಲು ತಂಡದ ಆಟಗಾರ. ಆದಷ್ಟು ಬೇಗ ಎಲ್ಲ ಪಂದ್ಯವನ್ನು ನಾಳೆ ಮನೆಯಲ್ಲೇ ಕೂತು ನೋಡಬಹುದು, ನೀವು ವಿಡಿಯೋ ಮಾಡಿಕೊಂಡ್ರೆ ಮಾತ್ರ. ಮತ್ತೆ ಇವರು ಜಗಪ್ಪಣ್ಣ ಹಾಕ್ತಾರೆ ಇಲ್ಲ, ನನಗೆ ನಂಬಿಕೆ ಇಲ್ಲ. ಎಲ್ಲ ವಿಡಿಯೋ ಒಂದು ಎರಡು. ಜಗಪ್ಪಣ್ಣ ಸರಿ ಹೇಳ್ಬೇಕಣ್ಣ, ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀರಾ ಇಲ್ಲ? ಎಲ್ಲ ಕೇಳ್ತಾ ಇದಾರೆ ಬಾಬಾ. ಜಡಗೇಶ್ವರ ಹೆಜ್ಜಿಲು ತಂಡದ ಆಟಗಾರ. ಎಂಕಣ್ಣ
ಹಳೆ ಆಟಗಾರ.
ಹಳೆಯ ಆಟಗಾರನಾಗಿ ಈಗಾಗಲೇ ಕಾದು ನೋಡಬೇಕಾಗಿದೆ. ಅರೆ do or die ಕಾದು ನೋಡಬೇಕಾಗಿದೆ. ಮೇಡೆಕಾರ್ ಬಾಯ್ಸ್ ಅಂಕಣದಲ್ಲಿ ವೆಂಕಟರಮಣ ತಂಡದ ಆಪತ್ ಬಾಂಧವ
ಅಯ್ಯೋ.
ವೆಂಕಟರಮಣ ಮತ್ತೆ ಬಂದ. ವೆಂಕಟರಮಣ ಬರೀ ಸುಳ್ಳು ಹೇಳ್ತಾ. ಮಾಡಬೇಡಿ. ನೀವು ಗಡಿಬಿಡಿ ಮಾಡಿದ್ರೆ ಕರಾವಳಿ ಐಸ್ ಕ್ರೀಮ್ ಅವರು ಹೇಳ್ತಾ ಇದ್ದಾರೆ, ಗಡ್ಬಡಿ ಈಗಾಗಲೇ ಖಾಲಿಯಾಗಿದೆ ಅಂತೆ.
ಒಂದು ವಿಮಲ್ ತಿನ್ನುವಾದ್ರೆ ಅಂಗಡಿ ವಿಮಲ್ ಇಲ್ಲ.
ಇಲ್ಲಿ ಯಾರು ನೋಡಿ.
ದೇವೇಗೌಡ್ರು, ದೇವೇಗೌಡ್ರು.
ದೇವೇಗೌಡರು.
ಏ ದಿವಾಕರ ರೈಡಿಗೆ ಹೋಗ್ಬೇಕು. ದಿವಾಕರ್, ದಿವಾಕರ್.
ದಿವಾಕರ್ ಅವರು ರೈಡಿಂಗ್ಗೆ ಬರ್ಬೇಕಂತೆ. ದಯಮಾಡಿ ದಿವಾಕರಣ ನೀವಾದ್ರೂ ಬರ್ಬೇಕು. ನಮ್ಮ ದಿವಾಕರಣ ಪಾಪ ಇವತ್ತು ಕಬಡ್ಡಿಗೆ ಬರ್ಲಿಲ್ಲ, ನೀವಾದ್ರೂ ಒಂದು ರೈಡಿಂಗ್.
ಯಾರೇ?
ಬಿಡಿ ಬಿಡಿ ದಿವಾಕರನನ್ನು ಬಿಡಿ ಬಿಡಿ.
Third raid, third.
Do or die. ತಂಡದ ಅಂಕಗಳು ಮೇಲಿನ ಕೇರಿ ಮುಂದಿನ ಪಂದ್ಯಾಟ. ಸಿದಿಗ ರೈಡಲ್ಲಿ ಜಡಗೇಶ್ವರ ಹೆಚ್ಚಿನ ದರದ ಆಟಗಾರ ಮೇಡೆಕಾರ್ ಬಾಯ್ಸ್ ಮಾಡ್ಕೊಂಡು ಬಂದಿದೆ.
ಗಣಪತಿನ.
ಈಗ ಮತ್ತೆ ಗಣಪತನ. ಆಹಾ, ಈಗ ಗಣಪತನ ಅವರ ಈಗ ಗರುಡ ಗರುಡ ಈಗ ಗರುಡನ ಒಂದು ರೆಕ್ಕೆ ಮುರಿದು ಹಾಕಿದ್ದಾನೆ. ಶಿವಾನಂದ ಬರ್ಬೇಕಣ್ಣ, ಬನ್ನಿ ಅಣ್ಣ ಶಿವಾನಂದಣ್ಣ. ಯಾಕಣ್ಣ ಬೇಡ ಶಿವಾನಂದಣ್ಣ, ಶಿವಾನಂದಣ್ಣ ಬೇಡ, ನೀವು ಬರೋದು ಬೇಡ, ನಾಳೆ ಕೆಲ್ಸಕ್ಕೆ ಹೋಗ್ಬೇಕು ಪಾಪ. ಸೈಡಲ್ಲಿ ಎಂಕಣ್ಣ, ನಮ್ಮಣ್ಣ ನಿಮ್ಮಣ್ಣ ಎಂಕಣ್ಣ. ಸಿರಿಗ
ಹೆಬ್ಬವು ಕೋಚರ್ ಹೆಬ್ಬವು.
ಪಟ್ಟಿಗೆ ಪಟ್ಟಿಗೆ ಅಂತೇಳಿ ಹೊರಗೋಗ್ರಣ, ಸೊ ದಯವಿಟ್ಟು ಗಮನ ಇರ್ಲಿ ಲೈನ್ ಮೇಲೆ. ಹೌದು, ಇವ್ರು ಹೇಳ್ತಾರೆ ಪಟ್ಟಿಗೆ ಪಟ್ಟಿಗೆ ಅಂತೇಳಿ.
ಹೆಬ್ಬವು ಹೆಬ್ಬವು.
ಹೌದು, ಲೈನ್ ಅಂಪೇರು ಊರ್ನವರೇ ಕಡೆಗೆ ನೋಡ್ತಾ ಇರೋದಿಲ್ಲ ಅವರು. ನಿಧಾನ ಆಡಿ, ಇದು ಮನೋರಂಜನೆಗಾಗಿ. ಇದು ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ. ಅಲ್ಲಿ ಹೊರಗಡೆ ಮಗ ಎಂತ ಹೇಳ್ತಾ ಇದ್ದ ಪಾಪ.
ದಿವಾಕರ ಮಾरून जाता का? ಅಯ್ಯಯ್ಯೋ.
ದೇವಣ್ಣ, ಅಯ್ಯೋ, ಕೊನೆಯ 1 ನಿಮಿಷಗಳ ಆಟ ಮಾತ್ರ ಬಾಕಿ. ಗಾಡಿ ಅಲ್ಲ ನಿಜವಾಗ್ಲೂ, ಇದು ಟ್ರೈನ್. 2 ಬೋಗಿ ಕಿತ್ತಾರು.
तो ಗಾಯ.
ಎಂಕಣ್ಣ, ಅರೆ ರೇ ರೇ.
ವೆಂಕಣ್ಣನ ಮೈ ಮೇಲೆ ಯಾವುದು ಆಕರ್ಷಣೆಯಾಗಿದೆ. ಅನುಭವಿ ಆಟಗಾರರು ಕೂಡ. ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಪೂರ ಆಚೆ ಈಚೆ ಆಗ್ತಾ ಇದೆ.
ದಿವಾಕರ, ದಿವಾಕರ,
ರೋಜ್ ಬಾಯ್ ದಿವಾಕರ.
ಏ ದಿವಾಕರ, ಬೋಸನ್ ಡರ್.
ನಿಧಾನ ಆಡಿ, ಯಾವುದೇ ತೊಂದರೆಗಳನ್ನು ಮಾಡಿಕೊಳ್ಳಬೇಡಿ. ಸೊ ಮತ್ತೊಮ್ಮೆ ತಿಳಿಸ್ತಾ ಇದ್ದೇವೆ.
ಎಂಕಣ್ಣ.
ಎಸ್, ಮತ್ತೆ.
ಎಂಕಣ್ಣ, ಎಂಕಣ್ಣ.
ಎಂಕಣ್ಣ. ಅದೇ ರೇ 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 ರೇ.